Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್, ನಮ್ಗೆ ರೂಮ್ ಫೆಸಿಲಿಟಿ ಇಲ್ಲ ಸರ್.
ಆ ಕಡೆ ಹೋಗು, ಆ ಕಡೆ ಹೋಗಿ ಸರ್ ಜೊತೆ ಹೋಗು.
ಇವಾಗ ಹೋಗಿದೆ ಸರ್. ಈ ರೂಮ್, ಈ ಬಿಲ್ಡಿಂಗ್ ಅಲ್ಲ ಸರ್, ಕ್ಲಾಸಸ್ ಸೆಕೆಂಡ್.
ಎಲ್ಲ ಅದಕ್ಕೆ ನಾನು ಎಲ್ಲ ಪೂರ್ತಿ ಬಿಲ್ಡಿಂಗ್ ಕಟ್ಬಿಟ್ರೆ ಹೆಂಗೆ ಅಂತ ಇದು ಮಾಡ್ತಾ ಇದ್ದೀವಿ. ನೋಡಿದೆ ನಾನು ಬಿಲ್ಡಿಂಗ್ ಅದು ಆ, ತೆಗಿಬೇಕಾಗುತ್ತೆ. ಅಂದರೆ ದುಡ್ಡು ಕೊಟ್ಟಿದ್ದೀವಿ, ಶುರು ಆಗ್ಬೇಕಷ್ಟೇ ಕೆಲಸ. ಆ ಕೆಲಸ ಒಂದು ಯಾಕೋ ಸ್ಲೋ ಇದ್ದಂಗಿದೆ ಅದು. ಅದು ಇದೆ ಇಟ್ಕೊ. ಹಾಂ.
ಪಿ ಜಿ ಬ್ಲಾಕ್ ಅಂತ ಮಾಡ್ಕೊಂಡಿದ್ರು ಸರ್ ಅಲ್ಲಿ.
ಹ್ಞೂ.
ಅದು ಇಲ್ಲ ಸರ್, ಅದೇ ಅಣ್ಣ ಅವ್ರ ಮೇಲೆ ಇದೆ.
ಐದು ಕೋಟಿ ಕೊಟ್ಟಿದ್ರೆ ಹಿಂದೆ. ಹಾಂ, ಮತ್ತೆ ನಾವು ಕೊಟ್ಟಿದ್ದೀವಿ ಇಲ್ಲಿ ಇಲ್ಲಿಗೆ ಇದಕ್ಕೆ ಐದು ಕೋಟಿ ಕೊಟ್ಟಿದ್ದೀವಿ, ಅಲ್ಲಿಗೆ ಐದು ಕೋಟಿ ಕೊಟ್ಟಿದ್ದೀವಿ. ಇಂಥ ಅವಕಾಶ ನಮ್ಗೆ ಯಾವತ್ತೂ ಬಂದಿರಲಿಲ್ಲ. ಇದು ಇದರಲ್ಲೇ ಮಾಡ್ತಾ ಇದೀವಿ ಈಗ. ಇದರಲ್ಲೇ ವಾಶ್ರೂಮ್ಸ್ ಎಲ್ಲ ಇದರಲ್ಲೇ ಬರ್ತದೆ, ಒಂದೊಂದು ಫ್ಲೋರ್ಗೂ ಒಂದೊಂದು.
ಈಗ ವಾಶ್ರೂಮ್ಸ್ ಬಂದು ಅಲ್ಲೊಂದು ಜಾಗದಲ್ಲಿ ಇದೆ.
ವಾಶ್ರೂಮ್ಸ್ ಇಲ್ಲೊಂದಿದೆ, ಅಲ್ಲೊಂದಿದೆ ಸರ್. ಅದರಲ್ಲಿ ಇವಾಗೂ ಅಂದ್ರೆ ವಾಶ್ ಮಾಡಿ ಯೂಸ್ ಮಾಡೋಕೆ ಎಲ್ಲ ಮೆಟೀರಿಯಲ್ಸು ತುಂಬಾ ಓಲ್ಡ್ ಸರ್. ಅಲ್ಲಿ ಇನ್ಫೆಕ್ಷನ್ ಆಗೋದು, ಸಮ್ಟೈಮ್ಸ್ ವಾಟರ್ ಇರೋದಿಲ್ಲ. ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್.
ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್.
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದಾರೆ ಕೊಡ್ರಿ ನೀವು?
ಟೀಚರ್ಸ್ ಬಂದು ಈ ತರ ಹೇಳ್ತಾರದು.
ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್, ಎಮ್ ಎಲ್ ಎ ಅವರೇ ಒಂದು ಮೋಟ್ ಬೋರ್ ಹಾಕ್ಸಿ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ದು. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ?
ಎಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದು ಇಲ್ಲ ಅಂತ ಹೇಳಿದೀವಿ.
ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು ಈಗ
ಈಗ ಬಂದಿವ್ರಂತ ಯಾವತ್ತನ ಹೇಳಿದಿರಿ ನಮ್ಮ ನಮ್ಗೆ?
ಸ್ಟೂಡೆಂಟ್ಸ್ ಹೇಳಿದ್ರು ಇಲ್ಲ.
ನೀವು ಹೇಳಿದ್ರೆ ನನ್ಗೆ ಹೇಳಿದ್ರೆ ಯಾವತ್ತನ ನೀವು?
ಸ್ಟಾರ್ಟಿಂಗ್ ನೀವು ಇದಕ್ಕೆ ಬಂದಾಗ ರೆಸ್ಟ್
ನಾನು ಅವತ್ತು ಟಾಯ್ಲೆಟ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ? ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ. ಬೋರು ನನ್ನ ಸ್ವಂತ ದುಡ್ಡಲ್ಲಿ ಹಾಕೊಟ್ಟಿರೋದು ಅದು. ಬೋರ್ ಮೋಟರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
ಸರ್, ಮಾಡ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಫಂಡ್ಸ್ ನಾವು ಒಂದು ಕೇಳ್ತಾ ಇರೋದು.
ಇಲ್ಲ, ನೀವು ಯಾವತ್ತು ನನಗೆ ಟಾಯ್ಲೆಟ್ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು, ಅವು ಬೇಕು ಅಂತ ಕೇಳಿ.
ಕಾನ್ಫರೆನ್ಸ್ ಏನಾರ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ಇಲ್ಲ ಅಂತಾನೆ ಕೇಳ್ತಾ ಇರೋದು
ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದೆ ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬೋರ್ ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಅದನ್ನೇ ಕೇಳ್ತಾ ಸರ್, ಅದ್ ನಾವಲ್ಲ, ಸ್ಟೂಡೆಂಟ್ಸ್ ಹೇಳ್ತಾ ಇರೋದು, ನಾವಲ್ಲ ಸರ್.
ನೀವು ಹೇಳಿದ್ರೆ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ ನೀವು.
ಸರ್, ನನ್ ಫ್ಯಾಕಲ್ಟಿಗೆ
ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್, ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ.
ಇವತ್ತು ಹೇಳ್ತಾ ಇದ್ವಿ, ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ.
ಟೀಚರ್ಸ್ಗೆ
ಇಲ್ಲ, ಹೌದು, ನೀವ್ ಹೇಳಿಲ್ಲ ಮೊದ್ಲು. ನನಗೆ ನೀವ್ ಹೇಳಿ ಮಾ- ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು
ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ ನಾವು ಕೆಲ್ಸ ಮಾಡ್ತಾರೆ ಅಂತ ಹೇಳಕ್ಕಿಲ್ಲ.
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್ ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನ್ ಮಾಡ್ತಾ ಇರೋ ಕಷ್ಟ ನಾನ್ ತಂದಿರುವಷ್ಟು ದುಡ್ಡು ಯಾರು ತಂದಿಲ್ಲ ಇಲ್ಲಿಗೆ.
ಹೇಳಿ ನಾಗೇಶ್.
ಈ ತರ ಕಂಪ್ಲೇಂಟ್ಸ್ ಮಾಡಬಾರ್ದು
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳ್ತೀವಿ.
ಆಗ್ಬಿಟ್ಟಿದೆ ಸರ್ ಅದು.
ನೋಡಿ ಸರ್, ಇದೆ ಸರ್. ಸರ್, ಇದು ಟಬ್ ನೋಡಿ ಸರ್.
ಹಾಂ ಹಾಂ ಹಾಂ.
ಎಲ್ಲರೂ ಏನು
ನೋಡಿ ಸರ್, ಆ ಡ್ರಮ್ ನೋಡಿ ಸರ್, ಅದ್ರಲ್ಲಿ ವಾಟರ್ ಒನ್ ಡ್ರಾಪ್ ಇದ್ರಲ್ಲಿ ಸರ್. ಇಲ್ಲಿ ವಾಟರ್ ಕನೆಕ್ಷನ್ ಇರ್ಬೇಕಲ್ವಾ, ಎಲ್ಲಿದೆ ಸರ್?
ವಾಟರ್ ಕನೆಕ್ಷನ್ ಇಲ್ಲ.
ಇಲ್ಲ ಸರ್.
ನೀವು ಹಿಂಗೆಲ್ಲ ಇದ್ದು ಎಮ್ ಎಲ್ ಎ ಸಾಹೇಬ್ರು ಗಮನಕ್ಕೆ ತಗೊಂಬರ್ಬೇಕಲ್ಲಮ್ಮ, ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಬೇಕು.
ಚೆಕ್ ಮಾಡ್ಬಿಟ್ಟು ಕೇಳಿದೆ.
ಹಾಂ, ಲೆಕ್ಚರರ್ ನೋಡಿದ್ರೆ ಭಯನಾ? ಚೇಂಜ್ ಮಾಡ್ಬಿಟ್ಟು ಬೇರೆಯವ್ರನ್ನ ಹಾಕ್ಬೇಕು.
Nine eight four five eight
toilet ಅವ್ರ ಟಾಯ್ಲೆಟ್ ಕ್ಲೀನಿಂಗ್ ಚೇಂಜ್ ಮಾಡ್ತೀವಿ ಒಬ್ಬರೇ.
zero two double nine
toilet ಅವತ್ತು ನಾನು ಹೇಳ್ದೆ ಇಲ್ವಾ, ಅದ್ಯಾರೋ ವಯಸ್ಸಾಗಿ ವಯಸ್ಸಾಗಿದೆ ವಯಸ್ಸಾದ ಸಿಂಗು ವಯಸ್ಸಾಗಿದೆ, ಅವ್ನು ಚೇಂಜ್ ಮಾಡಿ ಬೇರೆಯವ್ರನ್ನ ಹಾಕಿ ಅಂತ ಹೇಳ್ದೆ ಇಲ್ವಾ?
ಇಲ್ಲಿ ನೋಡಿ ಸರ್, ಇದು ವಾಶ್ರೂಮ್. ಇಲ್ಲಿ ಯಾವ್ದು ಪೈಪ್ ಕನೆಕ್ಷನ್ ಆಗಿಲ್ಲ, ಯಾವ್ದಕ್ಕೂ ಪೈಪ್ ಕನೆಕ್ಷನ್, ಟ್ಯಾಪ್ ಇಲ್ಲ, ವಾಟರ್ ಬರಲ್ಲ. ಆ ಕಡೆ ರೂಮ್ಸ್ ಹಂಗೆ ಇದೆ ಸರ್, ವಾಶ್ರೂಮ್ಸ್ ಅಲ್ಲಿ ವರ್ಕ್ ಆಗೋದು ಸರ್. ಅಲ್ಲಿ
ಒಂದು ನಿಮಿಷ ಏನಮ್ಮ, ಅವ್ರು ಹೇಳ್ತಾರೆ ಕೇಳಿ ಮರಿ.
ಅದು ಇದು ಮೇಂಟೆನೆನ್ಸ್ ಇದೆ.
ಆಗಿದೆ. ಕಾಲೇಜಿಗೆ ಬಂದು ಅವತ್ತಿನ ಅದ್ರಲ್ಲಿ ವಾಟರ್ ಒನ್ ಡ್ರಾಪ್ ಬರ್ತಿಲ್ಲ. ನಾವು ಪಿ ಜಿ ಬ್ಲಾಕ್ಸ್ ಇಂದ
ಇಲ್ಲ, ಆ ಕಡೆ ಬರ್ತಾ ಇದೆ ಸರ್ ನೀರು.
ಸ್ಟೂಡೆಂಟ್ಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀರಲ್ವಾ? ಬೇರೆ ಏನಾದ್ರು ಇದೆ ಹೇಳ್ತಾ ಇದ್ದೀರಾ?
ಸರ್, ಇದು ಡೆಮಾಲಿಷನ್ ಮಾಡಕ್ಕೂ ಎಮ್ ಎಲ್ ಎ ಕರ್ಗೆ ಹೇಳಿದ ಹೇಳಿಬಿಟ್ಟು ಮತ್ತೆ ಹೊಸದು ಕಟ್ಸೋಣ ಅಂತ.
ತಾನೇ ನೀರು ಕೊಡೋಕ್ಕೆ ಈಗ ವರ್ಕ್ ಆಗ್ತಾ ಇರೋದ್ರಿಂದ ಇನ್ನೊಂದ್ರಿಂದ ನೀವು ಸ್ಟಾಪ್ ಮಾಡಿರ್ತಾರೆ ಬೇಗ. ಈಗ ನೋಡಿ, ಒಂದು ನಿಮಿಷ, ಸಿಂಪಲ್. ಆ ಆ ಟಾಯ್ಲೆಟ್ಸಲ್ಲಿ ಪೈಪ್ ಲೈನ್ಗೆ ಇದಿದೆ, ಟ್ಯಾಪ್ ಡ್ರಮ್ ಎಲ್ಲ ಇಡುವಂಥದ್ದು ಏನಿದೆ, ವಾಶ್ ಬೇಸಿನಲ್ಲಿ ನೀರಿಲ್ಲ. ಇದೆಲ್ಲ ಸಿಂಪಲ್ ಆಗಿರೋದು. ಇದನ್ನ ಮಾಡೋಕೆ ಏನು ಕಷ್ಟ ನಿಮಗೆ?
ಅಲ್ಲ, ಅದೆಲ್ಲ ಮಾಡಕ್ಕೆ ಎಮ್ ಎಲ್ ಎ ಸಾಹೇಬ್ರು.
ಅಲ್ಲ, ಸಿ ಡಿ ಸಿ ಅಲ್ಲ ರೀ, ಸಿ ಡಿ ಸಿ ಅಲ್ಲಿ ನಾನೇನು ಅನ್ಕೊಂಡೆ, ಅಷ್ಟು ನಿಮ್ಗೆ ಎಲ್ಲಿ ಉಪಯೋಗ ಆಗುತ್ತೋ ಇಲ್ವೋ, ಮನೆಯಲ್ಲಿ ಬುತ್ತಿ ಕಟ್ಕೊಂಡ್ ಬಂದ್ಬಿಡ್ತೀರನೋ ನೀವು ಎಲ್ಲ. ಯಾಕಂದ್ರೆ ಎಲ್ಲ ಹೇಳೋದು ಕೇಳಮ್ಮ, ಎಲ್ಲ ಬಡವ್ರ ಮಕ್ಕಳು ಬರೋದು. ಕ್ಯಾಂಟೀನ್ ಅಂದರೆ ಪ್ರೈವೇಟಿಗೆ ಕೊಡಬೇಕು, ಹೌದಲ್ವಾ? ಪ್ರೈವೇಟ್ನ ನಡೆಸ್ಬೇಕು. ಅವರು ಇಷ್ಟು ಅಂತ ಚಾರ್ಜ್ಗೆ ಅಂತ ಚಾರ್ಜ್ ಮಾಡ್ತಾರೆ. ನೀವೆಲ್ಲ ಬೇಕು ಅಂದರೆ ಬೇಕಾದ್ರೆ ಟ್ರಯಲ್ ಸ್ಟಾರ್ಟ್ ಮಾಡಕ್ಕೆ ಹೇಳ್ಬೋದು.
ಹಾಂ ಸರ್.
ಆಯ್ತಲ್ಲ? ಯಾಕಂದ್ರೆ ಮತ್ತೆ ಅವ್ರು ಬಂದು ನಮ್ಗೆ ವರ್ಕೌಟ್ ಆಗಿಲ್ಲ ಅಂತ ಅವ್ರು ಓಡೋಗ್ಬಿಟ್ರೆ ಅದೊಂದು ಚಾನ್ಸಸ್ ಇರ್ತದೆ, ಅದೊಂದು ಪ್ರಾಬ್ಲಮ್ ಇರ್ತದೆ. ಅದೆಲ್ಲ ಯೋಚನೆ ಮಾಡಿ.
ಸರ್, ಮತ್ತೆ ಇವರು ಬಂದಿದ್ರು ಸರ್ ಲಾಸ್ಟ್ ಇಯರು.
ಅದಕ್ಕೋಸ್ಕರ.
ಅವಾಗ ನಮ್ಗೆ ಇಲ್ಲಿ ಬಸ್ ಫೆಸಿಲಿಟಿ ತುಂಬಾ ದೂರ ಸರ್ ಬಸ್ ಸ್ಟ್ಯಾಂಡಿಂದ ಬರೋಕ್ಕೆ. ಅವಾಗ ಈ ಕಡೆ ಹೋಗೋ ಬಸ್ಸಸ್ಸಿಂದ ನೀವು I D card ತೋರಿಸಿದ್ರೆ ನಾನು ನಿಮಗೆ ಸ್ಟಾಪ್ ಕೊಡ್ತೀನಿ ಅಂತ ಇವ್ರು ಮಾತು ಕೊಟ್ಟರು ಸರ್. ಇವತ್ತಿನ ಅಂದರೆ ಅವತ್ತು ಆ ಇಯರಿಂದ ನಿಮಗೆ ಹೋದ್ರೆ ನಿಮಗೆ ಸ್ಟಾಪ್ ಕೊಡ್ತೀವಿ ಅಂತ ಸರ್. ಬಟ್ ಅವರು ಸ್ಟಾಪ್ ಕೊಡ್ತಿಲ್ಲ ಸರ್. ನಮಗೆ ಬರೋ
ಯಾವುದೋ ಒಂದು ಕೊಡಲ್ಲ ಅಲ್ಲ, ಹಂಗೆ ಹೇಳ್ಬಾರ್ದು ನೀವೆಲ್ಲ ಸ್ಟಾಪ್.
ನಿಜ ಇಲ್ಲ ಸರ್, ನಾವು ನನ್ನ ಹಣೆಗೂ ಇಲ್ಲ ಸರ್, ನಾನು ದಿನ ಬರ್ತೀನಲ್ಲ ಸರ್ ನಡ್ಕೊಂಡು.
ಸ್ಟಾಪ್ ಕೊಡೋದಕ್ಕೆ ಎಲ್ಲ ಬಸ್ಗಳು ಹೇಳಿದ್ ಯಾವ್ದೋ ಒಂದು ಎರಡು ಹೋಗ್ಬೋದು, ಯಾವ್ದನ್ನ ಅದೇನೇ
ಸರ್, ನೀವು ಇವತ್ತೇ ನಾವು ನಾವು ಕಂಪ್ಲೇಂಟ್ ಅದೇ ಇದು ಲೆಟರ್
ಕಾಲೇಜ್ಗೆ ಅಂತ ಅಲ್ಲ, ರೆಗ್ಯುಲರ್ ಆಗಿ.
ಕೇಳಿ ಸರ್, ನಾವು
ಇರಪ್ಪ, ಸೊನ್ನೆಗಳು, ಒಂದು ನಿಮಿಷ, ಒಂದು ನಿಮಿಷ, ಗೋಪಾಲ್ ಗೌಡ.
ಹೋಗ್ರಿ ಆ ಕಡೆ ನಾವು.
ಚೆಕ್ ಮಾಡು ಮಂಜಣ್ಣ. ಈಗ ಏನಾಗುತ್ತೆ ಈಗ ಏನಾಗುತ್ತೆ
ಅಲ್ಲಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.